ತುಂಬ ಕಷ್ಟದಲ್ಲಿರುವವರಿಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದ್ದಾನೆ ವೀಕ್ಷಕರೇ. ನಾವು ಭೂಮಿಗೆ ಬರೋಕ್ಕಿಂತ ಮುಂಚೆ ಭಗವಂತ ಮೊದಲೇ ಡಿಸೈಡ್ ಮಾಡಿ ಕಳಿಸಿರ್ತಾನೆ, ನೀನು ಯಾರ ಹೊಟ್ಟೆನಲ್ಲಿ ಹುಟ್ಟಬೇಕು, ಯಾರ ಮನೆಯಲ್ಲಿ ಹುಟ್ಟಬೇಕು, ನಿನ್ನ ಜನ್ಮದ ಉದ್ದೇಶ ಏನು. ಇದು ನಮ್ಮ ಕೈಯಲ್ಲಿ ಇಲ್ಲ ವೀಕ್ಷಕರೇ. ನಮ್ಮ ಕೈಯಲ್ಲಿ ಇರುವುದು ಕೇವಲ ಕರ್ಮ ಮಾಡೋದು ಒಂದೇ. ನಂಬಿಕೆ ಇಟ್ಟು ಒಳ್ಳೆಯ ಕರ್ಮ ಮಾಡ್ತಾ ಹೋಗಿ, ಭಗವಂತ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಕೊಟ್ಟೇ ಕೊಡ್ತಾನೆ. ನಂಬಿಕೆ ಬೇಕು ಅಷ್ಟೆ.
ವೃಶ್ಚಿಕ ರಾಶಿಯವರು ಗುಂಪಿನಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ. ಇವರು ಕುರಿಗಳ ಗುಂಪಿನಲ್ಲಿ ಇರೋದಿಲ್ಲ. ಇವರು ಸಿಂಹದ ಥರ ಒಬ್ಬರೇ ಇರುತ್ತಾರೆ. ಸಿಂಗಲ್ ಶೇರ್ ಅಂತಲೇ ಹೇಳ್ಬೋದು ಇವ್ರನ್ನ. ಗೆಳೆತನದಲ್ಲಿ ದಾದಾ ಇವರು. ವೃಶ್ಚಿಕ ರಾಶಿಯವರ ಜೊತೆ ಸ್ನೇಹ ಗೆಳೆತನ ಮಾಡಬೇಕೆಂದರೆ ತುಂಬ ಪುಣ್ಯ ಮಾಡಿರಬೇಕು ವೀಕ್ಷಕರೇ. ಯಾಕಂದರೆ ಇವರು ತುಂಬ ನಿಯತ್ತು ಮತ್ತು ಪ್ರಾಮಾಣಿಕರು. ನಿಯತ್ತಿಗೆ ಇನ್ನೊಂದು ಹೆಸರೇ ವೃಶ್ಚಿಕ ರಾಶಿಯವರು. ಇವರು ನಂಬಿದವರನ್ನು ಕೊನೆ ತನಕ ಕೈ ಬಿಡೋದಿಲ್ಲ. ಅವರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ಆದರೆ ಇವರ ಜೊತೆ ಯಾರಾದರೂ ದ್ವೇಷವನ್ನು ಮಾಡಿದರೆ, ದ್ವೇಷವನ್ನು ಕಟ್ಟಿಕೊಂಡರೆ ಪ್ರಾಣ ಹೋದರೂ ಅವರ ಜೊತೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ವೃಶ್ಚಿಕ ರಾಶಿಯವರು ಯಾರನ್ನು ಕೂಡ ಅಷ್ಟು ಸುಲಭವಾಗಿ ನಂಬಲ್ಲ ಹಾಗೂ ಹೆಚ್ಚಾಗಿ ಯಾರನ್ನ ಹಚ್ಚಿಕೊಳ್ಳೋದಿಲ್ಲ. ಯಾಕೆಂದರೆ ಈಗಾಗಲೇ ಅವರು ಸಾಕಷ್ಟು ಬಾರಿ ತಮ್ಮ ಜೀವನದಲ್ಲಿ ತುಂಬ ಜನರು, ಅದರಲ್ಲಿ ವಿಶೇಷವಾಗಿ ನಂಬಿಕೆ ಇರುವಂತಹ ಜನರೇ ಮೋಸ ಮಾಡಿ ಇವರಿಗೆ ನೋವನ್ನು ನೀಡಿ ಹೋಗಿರುವುದನ್ನು ಗಮನಿಸಿರುತ್ತಾರೆ. ಹೀಗಾಗಿಯೇ ಯಾವುದೇ ಕಾರಣಕ್ಕೂ ಇವರು ತಮ್ಮ ಜೀವನದ ಗುಟ್ಟುಗಳನ್ನು ಬಿಟ್ಟು ಕೊಡೋಕೆ ಇಷ್ಟಪಡಲ್ಲ. ವೃಶ್ಚಿಕ ರಾಶಿಯವರು ಸಂದರ್ಭಕ್ಕೆ ಅನುಸಾರವಾಗಿ ಮಾತನಾಡುವುದನ್ನು ಹಿಂದಿನ ಜನ್ಮದಿಂದಲೇ ಕರಗತ ಮಾಡಿಕೊಂಡಿರುತ್ತಾರೆ. ಇದು ಇವರ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರು ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಇರುತ್ತಾರೆ. ತುಂಬ ಸೀಕ್ರೆಟಿವ್ ನೇಚರ್ ಇವರಲ್ಲಿ ನೋಡಬಹುದು. ತಮ್ಮ ಗುಟ್ಟುಗಳನ್ನು ಬೇರೆದವರಿಗೆ ಬಿಟ್ಟುಕೊಡಲ್ಲ. ಆದರೆ ಬೇರೆದವರ ಸೀಕ್ರೆಟ್ಸ್ ಗುಟ್ಟುಗಳನ್ನು ತಮ್ಮ ಬುದ್ಧಿವಂತಿಕೆಯಿಂದ ತುಂಬ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಸಹಾಯ ಅಂತ ಬಂದರೆ ಇವರು ಕರ್ಣನ್ ಥರ ತನ್ನ ಹತ್ತಿರ ಏನೂ ಇಲ್ಲ ಅಂದರೂ ಇನ್ನೊಬ್ಬರ ಕಷ್ಟಕ್ಕೆ ನೋವಿಗೆ ಬಹಳ ಬೇಗ ಸ್ಪಂದಿಸುವಂಥವರಿರ್ತಾರೆ. ಹಾಗೆಯೇ ಹಿಂದೆ ಮುಂದೆ ನೋಡದೆ ಸಹಾಯವನ್ನು ಮಾಡುತ್ತಾರೆ. ಇವರು ಮನಸ್ಸಿಗೆ ಬಂದ ಹಾಗೆ ಬಾಯಿಗೆ ಬಂದ ಹಾಗೆ ಮಾತನಾಡೋದಿಲ್ಲ. ತುಂಬ ಆಲೋಚನೆ ಮಾಡಿ ಸರಿ ತಪ್ಪುಗಳನ್ನು ಲೆಕ್ಕಾಚಾರ ಮಾಡಿ ಮಾತನಾಡುತ್ತಾರೆ. ಅನವಶ್ಯಕವಾಗಿ ಮಾತನಾಡೋದಿಲ್ಲ. ಇವರು ಮಾತಿನಲ್ಲಿ ಒಂದು ತೂಕ ಇರುತ್ತದೆ, ಒಂದು ಅರ್ಥ ಇರುತ್ತದೆ.
ಬೇರೆಯವರು ಬೇಕಾದರೆ ಯಾರೊಂದಿಗಾದರೂ ಸ್ನೇಹವನ್ನು ಮಾಡುತ್ತಾರೆ, ಆದರೆ ವೃಶ್ಚಿಕ ರಾಶಿಯವರು ಅಷ್ಟೊಂದು ಸುಲಭವಾಗಿ ಎಲ್ಲರ ಜೊತೆ ಸ್ನೇಹವನ್ನು ಸಂಪಾದನೆ ಮಾಡೋಕೆ ಹೋಗಲ್ಲ. ಇವರು ಯಾರ ಹತ್ತಿರ ಕೂಡ ಬಕೆಟ್ ಹಿಡಿಯುವ ಕೆಲಸ ಮಾಡೋಕೆ ಹೋಗಲ್ಲ. ಜೀವನದಲ್ಲಿ ಎಷ್ಟೇ ಕಷ್ಟ ನೋವು ಬಂದರೂ ಕೂಡ ಇವರು ಯಾರ ಹತ್ರನೂ ತಲೆ ಬಾಗಿಸಲ್ಲ. ಅಷ್ಟೊಂದು ಕೋಪ, ಹಠದ ಸ್ವಾಭಿಮಾನದ ಸ್ವಭಾವ ವೃಶ್ಚಿಕ ರಾಶಿಯವರದ್ದು. ವೃಶ್ಚಿಕ ರಾಶಿಯವರು ಏನಾದರೂ ಒಂದು ಸಾರಿ ಹಠ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡರೆ ಆ ನಿರ್ಧಾರವನ್ನು ಯಾರೇ ಏನೇ ಹೇಳಿದರೂ ಚೇಂಜ್ ಮಾಡೋದಿಲ್ಲ. ಅವರಿಗೆ ಮನಸ್ಸಿಗೆ ಏನು ಇಷ್ಟ ಆಗುತ್ತೋ ಆ ಕೆಲಸವನ್ನು ಮಾಡಿ ಮುಗಿಸೋ ತನಕ ಆ ಹಠವನ್ನು ಬಿಡೋದಿಲ್ಲ. ವೃಶ್ಚಿಕ ರಾಶಿಯವರು ಯಾವುದೇ ಕಾರಣಕ್ಕೂ ಅರ್ಧಂಬರ್ಧ ಕೆಲಸವನ್ನು ಮಾಡೋಕ್ಕೆ ಇಷ್ಟಪಡಲ್ಲ. ಇವರು ಯಾವುದೇ ಕೆಲಸವನ್ನು ಮಾಡಿದರೂ ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡುತ್ತಾರೆ. ತುಂಬ ಪರ್ಫೆಕ್ಷನನ್ನು ಹುಡುಕ್ತಾರೆ ಕೆಲಸದಲ್ಲಿ. ಲೇಟ್ ಆದ್ರೂ ಪರ್ಫೆಕ್ಟಾಗಿ ಮಾಡೋದು ಅಂದರೆ ಇವರಿಗೆ ತುಂಬ ಇಷ್ಟ. ಇವರ ಹುಟ್ಟು ಗುಣ ಅಂತಲೇ ಹೇಳ್ಬೋದು ಇದು. ಇದು ಕೂಡ ಇವರ ಪ್ರಮುಖ ವರ ಅಂತಲೇ ಹೇಳ್ಬೋದು ವೀಕ್ಷಕರೇ. ಬೇರೆಯವರಿಗೆ ತುಂಬ ಮಾರ್ಗದರ್ಶನ, ಸಲಹೆ ನೀಡುತ್ತಾರೆ. ಆದರೆ ತಮ್ಮ ವಿಷಯಕ್ಕೆ ಬಂದರೆ ತುಂಬ ಗೊಂದಲ, ಕನ್ಫ್ಯೂಸ್ ಆಗ್ತಾರೆ. ಇವರಿಗೆ ತಮ್ಮ ವಿಷಯದಲ್ಲಿ ಡಿಸಿಷನ್ ತಗೊಳ್ಳೋಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಇವರ ಮನಸ್ಸು ಬಹಳ ವಿಚಲಿತ ಆಗಿರುತ್ತೆ. ತುಂಬ ಚಂಚಲ ಮನಸ್ಸಿನವರಾಗಿರುತ್ತಾರೆ ವೃಶ್ಚಿಕ ರಾಶಿಯವರು. ಹಾಗೆಯೇ ತುಂಬ ಭಾವುಕರಾಗಿರುತ್ತಾರೆ. ಇವರು ಯಾವುದೋ ಒಂದು ವಿಚಾರವನ್ನು ಪದೇ ಪದೇ ಮನಸ್ಸಿನಲ್ಲಿಯೇ ವಿಚಾರವನ್ನು ಮಾಡ್ತಾ ಕೂತಿರುತ್ತಾರೆ. ಇದು ಇವರ ಬಹುದೊಡ್ಡ ನೆಗೆಟಿವ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದು
ಇದು ವೃಶ್ಚಿಕ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.